ತೆಗೆದುಕೊಂಡಿಲ್ಲ. ಆದರೆ ಅನೇಕ ಸಂದರ್ಭದಲ್ಲಿ ಈ ಸಣ್ಣ ಗೊಂದಲವನ್ನು ನಿವಾರಣೆ ಮಾಡಬೇಕು ಅಂತೇಳಿ ನನ್ನ ಮನಸ್ಸಲ್ಲಿದೆ. ಆ ಕಾರಣದ ಹಿನ್ನೆಲೆಯಲ್ಲಿ ಈ ಮಾತನ್ನು ಇಲ್ಲಿ ಸ್ಪಷ್ಟ ಮಾಡ್ತಾ ಇದ್ದೇನೆ. ಬಹಳ ಜನ ನನ್ನ ಹುಟ್ಟಿದ ಜಾಗವನ್ನು ತೆಗೆದುಕೊಳ್ಳುವಾಗ ಹಾವೇರಿ ಅಂತಾರೆ. ಅನೇಕ ಪತ್ರಿಕೆಗಳಲ್ಲಿ ಮೊನ್ನೆ ರಾಣೆಬೆನ್ನೂರು ಅಂತ ಬಂದಿದೆ. ಆದರೆ ಇವತ್ತು ನಾನು ಸ್ಪಷ್ಟ ಮಾಡ್ತಾ ಇದ್ದೇನೆ, ನಾನು ಹಾವೇರಿಯವನಲ್ಲ, ರಾಣೆಬೆನ್ನೂರು ಅಲ್ಲ. ನಾನು ಹುಟ್ಟಿದ ಭೂಮಿ ಬಗ್ಗೆ ನನಗೆ ವಿಶೇಷವಾದ ಹೆಮ್ಮೆ ಇದೆ. ಅದೇ ರೀತಿ ಬೆಳೆದ ಭೂಮಿ ಬಗ್ಗೆ ಕೂಡ ನನಗೆ ವಿಶೇಷವಾದ ಅಭಿಮಾನ ಮತ್ತು ಗೌರವ ಇದೆ. ನಾನು ಹುಟ್ಟಿದ ಭೂಮಿ ಬ್ಯಾಡಗಿ, ಕನಕದಾಸರ ಕರ್ಮಭೂಮಿ ಅದು. ಕನಕದಾಸರ ಕರ್ಮಭೂಮಿ, ಕನಕದಾಸರ ನೆಲೆಯಾಗಿರುವಂಥ ಜಾಗ, ಕನಕ ಗುರುಪೀಠ ಸ್ಥಾಪನೆಯಾಗಿರುವಂಥ ಜಾಗ, ಕನಕ ಗುರುಪೀಠದ ಕೇಂದ್ರ ಸ್ಥಾನ ಬ್ಯಾಡಗಿ. ಈಗ ಇಡೀ ನಾಡಿನ ಹಾಲುಮತ ಸಮಾಜದ ಕನಕ ಗುರುಪೀಠ ಏನು ಸ್ಥಾಪನೆಯಾಗಿದೆ, ಕನಕ ಗುರುಪೀಠದ ಕೇಂದ್ರ ಸ್ಥಾನ ಬ್ಯಾಡಗಿ, ಕನಕದಾಸರ ಕರ್ಮಭೂಮಿ ಅದು ಬ್ಯಾಡಗಿ. ಹೀಗಾಗಿ ನಾನು ಹುಟ್ಟಿದ್ದು ಬ್ಯಾಡಗಿಯಲ್ಲಿ. ಅಕ್ಕನ ಸಂಸಾರ, ಸಹೋದರಿಯ ಸಂಸಾರದ ಕಷ್ಟದ ಹಿನ್ನೆಲೆಯಲ್ಲಿ ಆಕಸ್ಮಿಕವಾಗಿ ನಾನು ಹುಣಸೂರಿಗೆ ಬಂದಂಥವನು ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ. ಹೀಗಾಗಿ ನಾನು ಬೆಳೆದ ಭೂಮಿ ಇದೆಯಲ್ಲ ಹುಣಸೂರು, ಬೆಳೆಸಿದ ಜನ ಇದ್ದಾರಲ್ಲ ಹುಣಸೂರಿನವರು, ಅವರಿಗೆ ಕೂಡ ನಾನು ಆಭಾರಿಯಾಗಿದ್ದೇನೆ, ಋಣಿಯಾಗಿದ್ದೇನೆ.